ವೀಕ್ಷಕರೇ ನಮಸ್ಕಾರ, ನಿಮ್ಮ ಟಿವಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹೊಸದಾಗಿ ನಮ್ಮ ಚಾನಲ್ಗೆ ಯಾರಾದರೂ ಎಂಟ್ರಿ ಆಗಿದ್ದರೆ ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.
ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಬ್ಬರು ಯುವಕರು ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಯುವಕರು ಯುವತಿಯರು ಆಯಿತು, ಅವರು ಪ್ರತಿಯೊಬ್ಬರು ಅವರ ಎಕ್ಸ್ಟರ್ನಲ್ ಬ್ಯೂಟಿ ಕಡೆಗೆ ಹೆಚ್ಚಿನ ಕಾಳಜಿಯನ್ನು ತೋರಿಸ್ತಾ ಇದ್ದಾರೆ. ನೀವು ನೋಡ್ಬೋದು, ಇವಾಗ ಪ್ರತಿಯೊಂದು ಊರಿನಲ್ಲಿ ಪ್ರತಿಯೊಂದು ಬೀದಿಯಲ್ಲೂ ಏನಾಗ್ತಾ ಇದೆ ಅಂದರೆ ಬ್ಯೂಟಿ ಪಾರ್ಲರ್ಗಳು ತಲೆ ಎತ್ತಾ ಇದ್ದಾವೆ. ಬ್ಯೂಟಿ ಪಾರ್ಲರ್ನ the business ತುಂಬ ಜೋರಾಗಿ ನಡೀತಾ ಇದೆ. ಸೊ ಬ್ಯೂಟಿ ಪಾರ್ಲರ್ ತುಂಬ ಫೇಮಸ್ ಆಗಿರೋದ್ರಿಂದ ಪ್ರತಿಯೊಬ್ಬರು ಯಾವುದೇ ಫಂಕ್ಷನ್ ಇರಲಿ ಅಥವಾ ಏನೇ ಇದ್ದರೂ ಸಹ ಮೊದಲು ಬ್ಯೂಟಿ ಪಾರ್ಲರ್ಗೆ ಹೋಗಿ ಫಂಕ್ಷನ್ಗಳನ್ನ ಅಟೆಂಡ್ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಬ್ಯೂಟಿ ಪಾರ್ಲರ್ಗಳನ್ನು ಯಾರಾದರೂ ತೆಗಿಬೇಕಂತ ಅಂದ್ಕೊಂಡಿರೋರಿಗೆ ಟ್ರೈನಿಂಗ್ನ ಅವಶ್ಯಕತೆ ಇರುತ್ತೆ. ಸೊ ಆ ಟ್ರೈನಿಂಗ್ನ ಇಲ್ಲಿ ಉಚಿತವಾಗಿ ನೀಡಲಾಗ್ತಾ ಇದೆ. ಆ ಉಚಿತವಾಗಿ ನೀಡತಕ್ಕಂಥ ಟ್ರೈನಿಂಗ್ನ ನೀವು ಪಡ್ಕೊಳ್ಬಹುದು. ಯಾರ್ಯಾರಿಗೆ ಅವಕಾಶ ಇದೆ, ವಯೋಮಿತಿ ಏನು ಮತ್ತು ಎಲ್ಲಿ ಟ್ರೈನಿಂಗ್ನ ನೀಡ್ತಾರೆ ಮತ್ತು ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅನ್ನೋದು ಕಂಪ್ಲೀಟ್ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಯಾಕಂದರೆ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಉಚಿತವಾಗಿ ಬ್ಯೂಟಿ ಪಾರ್ಲರ್ನ ತರಬೇತಿಯನ್ನು ನೀಡಲಾಗ್ತಾ ಇದೆ, ಅದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವೀಕ್ಷಕರೇ, ಏನಾಗ್ತಾ ಇದೆ ಅಂದರೆ ಇತ್ತೀಚಿನ ದಿನಗಳಲ್ಲಿ ನೀವೆಲ್ಲಿ ನೋಡಿದ್ರು ನೋಡ್ಬೋದು, ಬ್ಯೂಟಿ ಪಾರ್ಲರ್ಸು ಒಂದೊಂದು ತಲೆ ಎತ್ತಾ ಇದೆ. ಸೊ ನೀವೀಗ ಬ್ಯೂಟಿ ಪಾರ್ಲರ್ನ ನೀವು ಕಲಿಬೇಕಂತಂದರೆ ಇಂತಿಷ್ಟು ಅಮೌಂಟ್ ಪೇ ಮಾಡಿ ಕಲಿಬೇಕಾಗುತ್ತೆ. ಆದರೆ ಇಲ್ಲೊಂದು ಅವಕಾಶ ನಿಮಗಿದೆ, ಉಚಿತವಾಗಿ ಕಂಪ್ಲೀಟಾಗಿ ನಿಮಗೆ ಫ್ರೀ ಟ್ರೈನಿಂಗ್ನ ನೀಡಲಾಗ್ತಾ ಇದೆ. ನಿಮಗೆ ವಸತಿ ಫ್ರೀ ಇರುತ್ತೆ, ಊಟ ಇರುತ್ತೆ, ಟ್ರೈನಿಂಗು ಕಂಪ್ಲೀಟ್ ಫ್ರೀ ಇರುತ್ತೆ. ಸೊ ಅದನ್ನು ನೀವು ಎಲ್ಲಿ ಈ ಟ್ರೈನಿಂಗ್ನ ನೀಡಲಾಗ್ತಾ ಇದೆ ಮತ್ತು ಟ್ರೈನಿಂಗ್ನ ಪಡ್ಕೊಳ್ಳೋಕ್ಕೆ ವಯೋಮಿತಿ ಏನಿದೆ ಮತ್ತು ಏನೇನು ಅರ್ಹತೆ ಬೇಕು ಮತ್ತು ಯಾರಿಗೆಲ್ಲ ಈ ಅವಕಾಶ ಸಿಗ್ತಾ ಇದೆ, ಎಷ್ಟು ದಿನಗಳವರೆಗೆ ಈ ಟ್ರೈನಿಂಗ್ನ ನೀಡಲಾಗ್ತಾ ಇದೆ ಅಂತಕ್ಕಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆಗೆ ತಿಳಿಸ್ತೀನಿ. ಏನಪ್ಪ ಅಂತಂದರೆ, ಈ ಯೋಜನೆ ಬಂದ್ಬಿಟ್ಟು ಇದನ್ನು ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಶಿಕ್ಷಣ ಸಂಸ್ಥೆ ಮತ್ತು ಕೆನರಾ ಬ್ಯಾಂಕ್ನ ಸಹಯೋಗದೊಂದಿಗೆ ಈ ಟ್ರೈನಿಂಗ್ನ ನೀಡಲಾಗ್ತಾ ಇದೆ.
ಈ ಟ್ರೈನಿಂಗ್ನ ವಯೋಮಿತಿ ಬಂದು ಹದಿನೆಂಟು ವರ್ಷದಿಂದ ನಲವತ್ತೈದು ವರ್ಷದೊಳಗಿರ್ತಕ್ಕಂತಹ ಗ್ರಾಮೀಣ ಮಹಿಳೆಯರಿಗೆ ಈ ಅವಕಾಶವನ್ನು ನೀಡಲಾಗಿದೆ. ನೀವು ಈ ಅರ್ಹತೆಯನ್ನು ಪಡ್ಕೋಬೇಕಂದ್ರೆ ನಿಮಗೆ ಕೊನೆಯ ದಿನಾಂಕ ಬಂದುಬಿಟ್ಟು ನವೆಂಬರ್ ಹನ್ನೆರಡು. ನವೆಂಬರ್ ಹನ್ನೆರಡರೊಳಗಾಗಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಮತ್ತು ನವೆಂಬರ್ ಹನ್ನೆರಡರಿಂದ ನಿಮಗೆ ಟ್ರೈನಿಂಗ್ ಸ್ಟಾರ್ಟ್ ಆಗುತ್ತೆ. ಮೂವತ್ತು ದಿನಗಳವರೆಗೆ ಈ ಟ್ರೈನಿಂಗ್ ನೀಡಲಾಗುತ್ತೆ. ನಿಮಗೆ ವಸತಿ ಉಚಿತವಾಗಿರುತ್ತೆ ಮತ್ತು ನಿಮಗೆ ಊಟದ ವ್ಯವಸ್ಥೆ ಸಹ ಉಚಿತವಾಗಿರುತ್ತೆ. ಈ ಫ್ರೀ ಟ್ರೈನಿಂಗ್ನ ನೀವು ಅಟೆಂಡ್ ಮಾಡಬೇಕಂದ್ರೆ ನಿಮ್ಮ ಹತ್ರ ರೇಷನ್ ಕಾರ್ಡ್ ಇರಬೇಕು, ಆಧಾರ್ ಕಾರ್ಡ್ ಇರಬೇಕು, ಅಥವಾ ರೇಷನ್ ಕಾರ್ಡ್ ಇರಲಿಲ್ಲ ಅಂತಂದರೆ ಎನ್ ಆರ್ ಜಿ ಅಂದರೆ ಜಾಬ್ ಕಾರ್ಡ್ ಇರಬೇಕು, ಮತ್ತು ನಿಮಗೆ ಗ್ರಾಮೀಣ ಅಭ್ಯರ್ಥಿಯ ಪ್ರಮಾಣ ಪತ್ರನ ಹೊಂದಿರಬೇಕಾಗಿರುತ್ತೆ. ಇಷ್ಟು ದಾಖಲಾತಿಗಳು ನಿಮ್ಮ ಹತ್ರ ಇದ್ದರೆ ನೀವು ಈ ಯೋಜನೆಯ ಸದುಪಯೋಗನ ಪಡೆದುಕೊಳ್ಬೋದಾಗಿದೆ. ಇದು ಹೆಚ್ಚಾಗಿ ಗ್ರಾಮೀಣ ಭಾಗದ ಮಹಿಳೆಯರಿಗೆ ಇದು ಈ ಯೋಜನೆಯನ್ನು ತರಲಾಗಿದೆ. ಇದರ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ಮತ್ತು ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂತಕ್ಕಂಥ ವಿಚಾರಕ್ಕಾಗಿ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಏನು ಮಾಡಿರ್ತೀನಿ ಅಂತಂದರೆ ಅವರ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ ಮತ್ತು ಅದು ವೆಬ್ಸೈಟ್ನ ಡೀಟೇಲ್ಸ್ ಸಹ ಹಂಚ್ಕೊಂಡಿರ್ತೀನಿ. ನೀವು ಅಲ್ಲಿ ವಿಸಿಟ್ ಮಾಡಿ ಅವರಿಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಮಾಹಿತಿಯನ್ನು ತಿಳ್ಕೊಬೋದು. ಧನ್ಯವಾದಗಳು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.